ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ನಾನು ಬರ್ಬೇಕಾದ್ರೆ ನೋಡಿದೆ. ಎಲ್ಲರೂ ಹಿರಿಯರಿದ್ದಾರೆ. ನಾನು ತುಂಬಾ ಬಾರಿ ಸಚಿವ ಆಗಿ ಕೆಲಸ ಮಾಡಿದ್ದೀನಿ. ಉಳಿದಿರೋದು ಸಿಎಂ ಸ್ಥಾನ ಅಷ್ಟೇ ಅಂತ.
ಮೇಡಮ್, ರಾಜ್ಯಪಾಲರೀಗ ಕುಮಾರಸ್ವಾಮಿ ಮತ್ತು ಕೆಲವು ಪ್ರಾಸಿಕ್ಯೂಷನ್ಗೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪರಮೇಶ್ವರ್ ಕೂಡ ಹೇಳ್ತಾರೆ.
ಅಲ್ಲ, ಸಿದ್ದರಾಮಯ್ಯ ಒಪ್ಪಿದ್ರೆ ಆಗ್ತೀನಿ ಅಂತ ಹೇಳಿದ್ದಾರೆ ಮೇಡಮ್.
ನೋಡಿ, ಮೊನ್ನೆ ನಾವು ರಾಜ್ಯಪಾಲರ ಭವನಕ್ಕೆ ಎಲ್ಲಾ ಕ್ಯಾಬಿನೆಟ್ ಮಂತ್ರಿಗಳು, ಎಲ್ಲಾ 136 ಶಾಸಕರು, ಎಲ್ಲ ಮುಖಂಡರ ಒಟ್ಟಿಗೆ ನಾವು ರಾಜ್ಯಪಾಲರಿಗೆ ಹೋಗಿ ನಾವು ಒಂದು ಮೆಮೊರಂಡಮ್ ಅನ್ನು ಕೊಟ್ಟಿದ್ದೀವಿ. ಪ್ರಾಸಿಕ್ಯೂಷನ್ಗೆ ಮನವಿ ಮಾಡಿದ್ವಿ ನಿರಾಣಿಯವರ ಮೇಲೆ, ಶಶಿಕಲಾ ಜೊಲ್ಲೆ ಅವರ ಮೇಲೆ, ಜನಾರ್ದನ್ ರೆಡ್ಡಿ ಅವರ ಮೇಲೆ, ಕುಮಾರಸ್ವಾಮಿ ಅವರ ಮೇಲೆ. ಯಾಕಂದ್ರೆ ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ, ಆ ತನಿಖೆ ಆದ್ಮೇಲೆ ಲೋಕಾಯುಕ್ತ ಆಗಿರ್ಬೋದು, SIT ಇರಬಹುದು, ಈ ಎಲ್ಲ ತನಿಖೆಗಳ ಆದ್ಮೇಲೆ ರಾಜ್ಯಪಾಲರಿಗೆ ಪರ್ಮಿಷನ್ಗೆ, ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಕೊಡಿ ಅಂತ ಲೋಕಾಯುಕ್ತರು ಕೇಳಿದಂತ ಆ 4 ಕೇಸ್ಗಳಿಗೆ ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ನಾವು ಮನವಿ ಮಾಡ್ತೀವಿ.
ಮೇಡಮ್, ಹೈಕೋರ್ಟ್ ಅಲ್ಲಿ ಇವತ್ತು ವ್ಯತಿರಿಕ್ತವಾದ ತೀರ್ಪು ಬಂದ್ರೆ ಕಾಂಗ್ರೆಸ್ನ ಮುಂದಿನ ನಡೆ ಏನಾಗಿರುತ್ತೆ?
ಅದನ್ನೇ ನಮ್ಮ ಮುಖಂಡರೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡ್ತಾರೆ. ನಮ್ಮ ನಡೆ ಕಾನೂನು ಹೋರಾಟ ಮಾಡ್ತೀವಿ. ಯಾಕಂತಂದ್ರೆ ಇದು ಕುತಂತ್ರದಿಂದ ಮಾಡ್ತಾ ಇರೋದು. ಸ್ಥಿರವಾದಂತ ಸರ್ಕಾರವನ್ನ ಕುತಂತ್ರ ಮಾಡಿ ಏನಾದ್ರೂ ಮಾಡಿ ಅಸ್ಥಿರ ಮಾಡ್ಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. 7 ಕೋಟಿ ಜನಸಂಖ್ಯೆಗೆ ಗೊತ್ತಿದೆ ಸಿದ್ದರಾಮಯ್ಯನವರು ಯಾವ ರೀತಿ ಕೆಲಸ ಮಾಡಿದ್ದಾರೆ. ಪ್ರಾಮಾಣಿಕ, ದಕ್ಷ ಒಬ್ಬ ಮುಖ್ಯಮಂತ್ರಿ. ಅವರ ಮುಖಕ್ಕೆ ಮಸಿಯನ್ನ ಬಳಿಲಿಕ್ಕೆ ಇದೊಂದು ಕುತಂತ್ರ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಕುತಂತ್ರ ಅವರು ಮಾಡಿದ್ರೆ ರಾಜಕೀಯವಾಗಿ ನಾವು ಕೂಡ ಉತ್ತರ ಕೊಡ್ತೀವಿ. ಒಂದು ಕಾರಣ ಇಲಾಖೆ ಆಗ್ಲಿ ಸರ್ಕಾರ ಆಗ್ಲಿ ಕೈ ಕಟ್ಕೊಂಡು ಕೂತ್ಕೊಳ್ಳೋದಿಲ್ಲ, ಕಣ್ ಮುಚ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಾವು ಕಾನೂನನ್ನು ಮಾಡ್ತೀವಿ. ಆದ್ರೆ ಜನ ಕೂಡ ಸ್ವಲ್ಪ ಇದನ್ನ ಅಂದ್ರೆ ಏನ್ ಹೇಳ್ತಾರೆ, ಒಂದು ಮೂಢನಂಬಿಕೆ ಅಂತ ಹೇಳ್ಬೋದು, ಇನ್ನೊಂದೇನೋ ಒತ್ತಡ ಅಂತ ಹೇಳ್ಬೋದು. ಅದಕ್ಕೆ ನಾವು ಹುಡುಗಿಯರನ್ನೇ ಹುಡುಗರನ್ನೇ ಎಜುಕೇಟ್ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಮೇಡಮ್, ದಿನೇ ದಿನೇ ಚಿತ್ರದುರ್ಗದಲ್ಲಿ ಹೆಚ್ಚು ಹೆಚ್ಚು ಏರ್ತಾ ಇದೆ ಬಾಲ್ಯ ವಿವಾಹ.
ಹೌದು, ನನಗೆ ಅದ್ರ ಬಗ್ಗೆ ನನ್ನ ಗಮನಕ್ಕೆ ಅದ್ರ ಬಂದಿದೆ. ಇವತ್ತು ರಿವ್ಯೂ ಮೀಟಿಂಗ್ ನಲ್ಲೂ ಕೂಡ ಮೊನ್ನೆ ಕ್ಯಾಬಿನೆಟ್ ಆದಂತ ವಿಷಯವನ್ನು ನಾವು ಚರ್ಚೆ ಮಾಡ್ತೀವಿ.
ಮೇಡಮ್, ಈಗ ಗ್ಯಾರಂಟಿಗಳಿಂದ ಕೆಲ ಶಾಸಕರಿಗೆ ಅನುದಾನ ಸಿಗ್ಲಿಲ್ಲ ಅನ್ನೋ ಆರೋಪ ಇದೆ ಮೇಡಮ್, ಅದಕ್ಕೆ ಏನ್ ಹೇಳ್ತೀರಾ?
ಎಲ್ಲ ಶಾಸಕರಿಗೆ 50-50 ಕೋಟಿ ಅನುದಾನ ಈಗಾಗಲೇ PWD ಇಂದ 25 ಕೋಟಿ, ಮಾನ್ಯ ಮುಖ್ಯಮಂತ್ರಿಗಳ ಇದರಿಂದ 25 ಕೋಟಿ ಕಳೆದ 4 ತಿಂಗಳಲ್ಲಿ ಬಂದಿದೆ. ಎಲ್ಲ ಶಾಸಕರು.